ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ದರೆ ಜೀವನದ ಅನುಭವಗಳು ಯಾವ ರೀತಿಯಾಗಿರುತ್ತೆ, ಈಗ ಜಾಗೃತಿ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅನುಕೂಲಗಳೇನು, ಅನಾನುಕೂಲಗಳೇನು, ಲಕ್ಷಣಗಳೇನು, ಅದರಿಂದ ಇರ್ತಕ್ಕಂಥ ಫಲ ಏನು, ಅದಕ್ಕೆ ಅದರಿಂದ ಉಂಟಾಗ್ತಕ್ಕಂತಹ ಒಂದು ಬೆಳವಣಿಗೆಗಳೇನು ಇತ್ಯಾದಿ ಅಂಶಗಳಿಗೆ ಸಂಬಂಧಪಟ್ಟಂತೆ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಹಲವಾರು ವಿಡಿಯೋಗಳು ಈ ಚಾನಲ್ನಲ್ಲಿ ಲಭ್ಯ ಇದೆ. ಆದರೆ ಈ ಚಾನಲ್ನಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ರೆ ಜೀವನದ ಅನುಭವ ಯಾವ ರೀತಿಯಾಗಿರುತ್ತೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಘಟನೆಗಳ ಬಗ್ಗೆ ಗೊತ್ತು, ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ರೆ ಲಕ್ಷಣಗಳ ಬಗ್ಗೆ ಗೊತ್ತು, ಅದರಲ್ಲಿ ಉಂಟಾಗ್ತಕ್ಕಂಥ ಹಾನಿ ಬಗ್ಗೆ, ಸರಿಪಡಿಸ್ಕೊಳ್ತಕ್ಕಂಥದ್ರ ಬಗ್ಗೆ, ಪ್ರಗತಿ ಬಗ್ಗೆ, ಆಜ್ಞಾಚಕ್ರ ಜಾಗೃತಿ ಇತ್ಯಾದಿ ಎಲ್ಲ ಅಂಶಗಳನ್ನು ಕೇಳಿದ್ದೀರಿ. ಒಂದು ವೇಳೆ ಈ ಒಂದು ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ರೆ ಅನುಭವಗಳು ಯಾವ ರೀತಿ ಇರುತ್ತೆ ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ನಿಮಗೆ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಆತ್ಮದ ಸಮಸ್ಯೆ, ವಾಮಾಚಾರ ಸಮಸ್ಯೆ ನಿವಾರಣೆಗೆ, ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆಗಳ ದೇಹದಲ್ಲಿ ಏನು ಬಾಧೆಗಳನ್ನು ಕೊಡ್ತಾ ಇರ್ತಂಥ ಸಮಸ್ಯೆಗಳ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೋಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಚಾರ್ಜಸ್ ಇರುತ್ತೆ ಇತ್ಯಾದಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಂದು ಸಾರಿ ಚೆಕ್ ಮಾಡಿ. ಈಗ ಫೀಡ್ದ ವಿಚಾರಕ್ಕೆ ಬರೋಣ. ಏನಂದರೆ, ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ದರೆ ಮನುಷ್ಯನಿಗೆ ಏನೇನಾಗುತ್ತೆ ಅನ್ನೋದನ್ನು ನೀವು ಕೇಳ್ತಾ ಇರ್ತೀರಾ, ಅಥವಾ ಅದ್ರ ಬಗ್ಗೆ ರಿಸರ್ಚ್ ಮಾಡೋದು ಅಥವಾ ಸರ್ಚ್ ಮಾಡೋದು, ಹುಡ್ಕೋದು, ಅದ್ರ ಬಗ್ಗೆ ಯೂಟ್ಯೂಬಲ್ಲಿ ನೋಡೋದು, ವೀಡಿಯೋಗಳು ನೋಡೋದು ಇತ್ಯಾದಿ ಕಾರ್ಯಗಳೆಲ್ಲ ಮಾಡ್ತಾ ಇರ್ತಾರೆ. ಈಗ ಸ್ವಯಂ ನಿಮ್ಮ ಅನುಭವಕ್ಕೇನೆ ಬಂದಿದ್ದರೆ ಅದು ಏನು ಅನ್ನೋದು ಕೂಡ ನಿಮಗೆ ಗೊತ್ತಾಗಿರೋದಿಲ್ಲ. ಈ ರೀತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಜಾಗೃತಿ ಆಗಿದ್ರೂ ಒಂದೇ, ಜಾಗೃತಿ ಆಗಿಲ್ದಿದ್ರೂ ಒಂದೇ, ಆ ರೀತಿಯಾದಂಥ ಪರಿಸ್ಥಿತಿ ಆಗುತ್ತೆ. ಏಕೆಂತ ಅಂದರೆ ಆ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಏನು ಅನುಕೂಲ ಲಭ್ಯ ಆಗಿದೆ, ಅದರ ಬೆಳವಣಿಗೆಯನ್ನು ಮಾಡ್ಕೊಳ್ಳೋದು ಏನಕ್ಕೆ ಅದು ಗೊತ್ತಿಲ್ಲ, ಮತ್ತು ಅದರ ಸದುಪಯೋಗವನ್ನು ಪಡಿಸ್ಕೊಳ್ತಕ್ಕಂಥದ್ದು ಹೇಗೆ ಗೊತ್ತಿಲ್ಲ. ಹಾಗಿದ್ದು ಕೂಡ ಈಗ ಯಾರಿಗೆ ಯಾವೊಂದು ಗುರಿಯನ್ನು ಇಟ್ಕೊಂಡು ಕಾರ್ಯವನ್ನು ಮಾಡ್ತಾ ಇರ್ತಾರೆ, ಆ ಗುರಿ ಅಂತೂ ಅವ್ರಿಗೆ ಮೊದಲೇ ಸಿಕ್ಬಿಟ್ಟಿರುತ್ತೆ, ತಲುಪಿಟ್ಟಿರ್ತಾರೆ. ಆದರೆ ಇದೇ ಗುರಿ ಅಂತ ಗೊತ್ತಿರೋದಿಲ್ಲ. ಆ ಗುರಿಯನ್ನು ಬಿಟ್ಟು ಬದಲಿಗೆ ಬೇರೆ ಬೇರೆ ರೀತಿಯಾದಂತಹ ಮನಸ್ಸಿನಲ್ಲಿ ವಿಚಾರಗಳನ್ನು ಇಟ್ಕೊಂಡಿರ್ತಕ್ಕಂಥದ್ದು, ಅಥವಾ ಎಲ್ಲಾದರೂ ನೋಡಿರ್ತಕ್ಕಂಥದ್ದು, ಅಥವಾ ಎಲ್ಲಾದರೂ ವೀಡಿಯೋಗಳಲ್ಲಿ ತಿಳಿದಿರ್ತಕ್ಕಂಥದ್ದು, ಇಂತಹ ಕಾರ್ಯಗಳನ್ನು ಮಾಡಿದಾಗ ಅದರಲ್ಲಿ ನೈಜತೆ ಇಲ್ಲದಿದ್ದರೆ, ಅದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಪರಿಪಕ್ವವಾದಂತಹ ಪರಿಣಾಮ ಇಲ್ಲದಿದ್ದರೆ ಆ ಜೀವಕ್ಕೆ ಬಾಧೆ ಆಗುತ್ತೆ. ಏಕೆಂದರೆ ಸುಳ್ಳು ನಂಬಿರುತ್ತೆ, ತಪ್ಪನ್ನು ನಂಬ್ಕೊಂಡಿರುತ್ತೆ. ಆ ಕಾರಣದಿಂದ ಏನಾಗುತ್ತೆ, ಆ ಜೀವವನ್ನು ಮನುಷ್ಯನನ್ನು ದಾರಿ ತಪ್ಪಿಸುತ್ತೆ. ದಾರಿ ತಪ್ಪಿಸಿ ಮನುಷ್ಯ ಎಷ್ಟು ವರ್ಷ, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಈಗ ಮುಂದೋದ್ರೆ ಒಂದು ಆಯಸ್ಸು ಹೋಯ್ತು, ಒಂದು ವಯಸ್ಸು ಹೋಯ್ತು, ಒಂದು ಜೀವನ ಹೋಯ್ತು, ಒಂದು ಆಧ್ಯಾತ್ಮಿಕ ಸಂಪಾದನೆಗೆ ಅವಕಾಶಗಳು ಹೋಯ್ತು. ಯಾಕೆಂದರೆ ಶರೀರ ಬಾಡುತ್ತೆ, ಮನಸ್ಸು ಕುಗ್ಗುತ್ತೆ, ಆಯಸ್ಸು ಕೂಡ ಕುಗ್ಗಿದಂಥ ಸಂದರ್ಭದಲ್ಲಿ ಆ ಜೀವನದಲ್ಲಿ ನಿರ್ವಹಿಸ್ತಕ್ಕಂಥ ಕಾರ್ಯಗಳನ್ನು ಮೊದಲಿನಂತೆ ಆ ಶಕ್ತಿ ಸಾಮರ್ಥ್ಯದಲ್ಲಿ ನಿರ್ವಹಿಸ್ಲಿಕ್ಕಾಗೋದಿಲ್ಲ. ಹೀಗಾಗಿ ಎಷ್ಟರ ಮಟ್ಟಿಗೆ ಹಾನಿಯಾಗುತ್ತೆ. ಅದರಿಂದಾಗಿ ತಪ್ಪು ಸಂದೇಶಗಳು, ತಪ್ಪು ವಿಚಾರಧಾರೆಗಳು ಮನುಷ್ಯನನ್ನು ಮೂಲೆ ಗುಂಪಾಗಿಸುತ್ತವೆ. ಹಾಗಾಗಿ ಯಾರಿಗೆ ಜಾಗೃತಿ ಆಗಿದ್ರೂ ಕೂಡ ಆಗಿಲ್ಲ ಎಂಬ ಭಾವ ಇರ್ತಾರೆ, ಕೆಲವು ವಿಷಯ ಗೊತ್ತಿರೋದಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ವಿಚಾರವನ್ನು ತಿಳಿಯೋಣ. ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ದಂತಹ ಸಂದರ್ಭದಲ್ಲಿ ಮನುಷ್ಯ ಮೊದಲಾಗಿ ಮೋಹವನ್ನು ತೊರಿತಾನೆ. ಜಗತ್ತಿನಲ್ಲಿ ಇರ್ತಕ್ಕಂಥದ್ದು ಗಮನಿಸಿ, ಕುಂಡಲಿನಿ ಶಕ್ತಿ ಜಾಗೃತಿಯಾಗಿದ್ದರೆ ಮೊದಲನೇ ಪರಿಣಾಮ ನಿಮಗೆ ಮೋಹ ಎಂಬತಕ್ಕಂಥದ್ದು ಬಿಟ್ಟೋಗಿದ್ರೆ, ಯಾವುದೇ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಅಥವಾ ಯಾವುದೇ ಒಂದು ಹೆಸರು, ಕೀರ್ತಿ, ಹಣ ಅಥವಾ ಸಂಸಾರ, ಮನೆ, ಆದಾಯ ಇತ್ಯಾದಿ ಇಂತಹ ಎಲ್ಲ ವಿಷಯಗಳಿಂದ ನಿಮಗೆ ಮೋಹ ಹೊರಟೋಗ್ಬಿಟ್ಟಿದ್ರೆ, ಅಯ್ಯೋ ಹಾಗಾದರೆ ನಾವು ಸನ್ಯಾಸಿ ಆಗಬೇಕು, ಕುಂಡಲಿನಿ ಶಕ್ತಿ ಜಾಗೃತಿ ಆ ರೀತಿಯಾಗಿ ಏನಿರೋದಿಲ್ಲ. ಯಾವುದೇ ಕುಂಡಲಿ ಶಕ್ತಿ ಜಾಗೃತಿ ಆಗಿದ್ರೆ ಅದು ಸಕಾರಾತ್ಮಕತೆ. ಸಕಾರಾತ್ಮಕತೆಯಿಂದ ಮನುಷ್ಯ ಜೀವನವನ್ನು ನಡೆಸಬಾರ್ದು ಅಂತೇನಿಲ್ಲ. ಸತ್ಯುಗದಲ್ಲಿ ಎಲ್ಲರೂ ಕೂಡ ಕುಂಡಲಿ ಶಕ್ತಿ ಜಾಗೃತಿಯಿಂದಾನೇ ಮನುಷ್ಯ ಜೀವನವನ್ನು ಆಚರಣೆಯನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಈ ಕುಲ, ಈ ಒಂದು ಕಾ ಕುಲ ಅಲ್ಲ, ಈ ಒಂದು ಕಾಲಕ್ಕೂ ಕೂಡ ಆ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಆಗೋದಿಲ್ಲ, ಆ ರೀತಿಯಾಗಿ ಕಾರ್ಯವನ್ನು ನಿರ್ವಹಿಸ್ಲಿಕ್ಕೆ ಆಗೋದಿಲ್ಲ, ಜೀವನವನ್ನು ನಡೆಸಲಿಕ್ಕೆ ಆಗೋದಿಲ್ಲ ಎಂಬುದಕ್ಕೆ ಯಾವುದೇ ರೀತಿಯಾದಂಥ ಅಡಚಣೆಗಳು ಇಲ್ಲ. ಸಕಾರಾತ್ಮಕ ವಾತಾವರಣ ಇದೆ. ಅವಶ್ಯವಾಗಿ ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಸಕಾರಾತ್ಮಕವಾಗಿ ಬದುಕಬಹುದು. ಗಮನಿಸಿ, ಮೋಹದಿಂದ ಮುಕ್ತಿ. ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ರೆ ಏನು? ಮೋಹದಿಂದ ಮುಕ್ತಿ. ಯಾಕೆ ಈ ಮೋಹದಿಂದ ಮುಕ್ತಿ ಅಂದರೆ, ನೀವು ಬರ್ತಕ್ಕಂಥ ಸಂದರ್ಭದಲ್ಲಿ ನಾನು ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಕಣ್ಣನ್ನು ಮುಚ್ಚಿರ್ತೀರಾ, ಕೈ ಮುಷ್ಟಿ ಕೂಡ ಕಟ್ಟಿರ್ತೀರಾ, ಆ ಒಂದು ನಡೀತಕ್ಕಂಥದ್ದು ಇರೋದಿಲ್ಲ, ಕೈಯಲ್ಲಿ ಕೆಲಸ ಮಾಡೋದು ಇರೋದಿಲ್ಲ, ದೃಷ್ಟಿನಲ್ಲಿ ನೋಡೋದು ಇರೋದಿಲ್ಲ, ಮಾತಲ್ಲಿ ಮಾತನಾಡ್ತಕ್ಕಂಥದ್ದು ಇರೋದಿಲ್ಲ, ಒಂದು ಶ್ವಾಸ ಎಂಬತಕ್ಕಂಥದ್ದು ಕೂಡ ಇರುತ್ತೆ. ಆದಾಗ್ಯೂ ಕೂಡ ಒಂದು ಪರಿಪಕ್ವವಾಗಿ ಮಾತನಾಡಲು, ತನ್ನನ್ನು ತಾನು ಗುರುತಿಸಲು ಅಶಕ್ತವಾಗಿರ್ತಕ್ಕಂಥ ಸ್ಥಿತಿನಲ್ಲಿ, ಭೂಮಿಗೆ ಏನೂ ಇಲ್ಲದಂಥ ಸ್ಥಿತಿನಲ್ಲಿ ಬಂದು ನಂತರದಲ್ಲಿ ಕಣ್ಣು ಬಿಡೋದು, ನಂತರದಲ್ಲಿ ಆಹಾರ ಸೇವನೆ, ನಂತರದಲ್ಲಿ ಮಾತನಾಡೋದು, ನಂತರದಲ್ಲಿ ನಡೆದಾಡ್ತಕ್ಕಂಥದ್ದು, ನಂತರದಲ್ಲಿ ಕಾರ್ಯ ಅರ್ಥ ಮಾಡ್ಕೊಳ್ತಕ್ಕಂಥ ಇಂಥದ್ದೆಲ್ಲ ಕೂಡ ನೀವು ಬಂದ ನಂತರ ಲಭ್ಯವಾಗುತ್ತೆ. ಹಾಗಾಗಿ ಬರುವಾಗ ಬರಿಗೈ, ಏನೂ ತಂದಿಲ್ಲ. ಮತ್ತು ಹೋಗ್ತಕ್ಕಂಥ ಸಂದರ್ಭದಲ್ಲೂ ಕೂಡ, ಇಲ್ಲಿಂದ ಬಿಟ್ಟು ಹೋಗ್ತಕ್ಕಂಥ ಸಂದರ್ಭದಲ್ಲೂ ಕೂಡ ನೀವು ಯಾವುದು ಜೀವ ಆತ್ಮ ಈ ಎರಡನ್ನು ತಂದಿದ್ರಿ, ಅದನ್ನೇ ತಗೋಗೋದು. ಆ ಜೀವ ಆತ್ಮದ ಜೊತೆ ಇನ್ಯಾರು ಬಂದಿದ್ರು ಇಲ್ಲಿ ನಡೆಸೋದಕ್ಕೆ? ಕರ್ಮಫಲಗಳು ಬಂದಿದ್ದು, ಅವನು ಮಾತ್ರ ತಗೋಗೋದು. ಹಾಗಾಗಿ ಯಾರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ ಇವರಿಗೆ ಈ ವಿಷಯಗಳು ಗೊತ್ತಾಗುತ್ತೆ. ನೀವು ಮೋಹದಿಂದ ಒಂದು ಆ ಒಂದು ಪರದೆ ಎಂಬತಕ್ಕಂಥದ್ದೇನಿದೆ, ಈ ಮೋಹದ ಬಲೆ, ಆ ಬಲೆಯಿಂದ ಮುಕ್ತವಾಗಿದ್ದರೆ ನೀವು ನಿಮಗೆ ಯಾವುದೇ ವಸ್ತುಗಳ ಮೇಲೆ, ವಿಷಯಗಳ ಮೇಲೆ, ವಿಚಾರಗಳ ಮೇಲೆ ಮೋಹ ಇಲ್ಲ, ಆಸಕ್ತಿ ಇರಬೇಕು. ಆಸಕ್ತಿ ಇಲ್ಲದಿದ್ದರೆ ಬದುಕು ನಶ್ವರ ಆಗುತ್ತೆ. ಆದರೆ ಮೋಹ ಇರಬಾರ್ದು. ಪ್ರೇಮ ಬೇರೆ, ಮೋಹ ಬೇರೆ. ಪ್ರೇಮ ಮಕ್ಕಳನ್ನು ಸಾಕಬೇಕು, ಸಲಹಬೇಕು, ತಂದೆ ತಾಯಿ, ಗಂಡ ಹೆಂಡತಿ ಅಥವಾ ಯಾವುದೇ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಆಸಕ್ತಿ ಇರಬೇಕು. ಆಸಕ್ತಿ ಅನಾಸಕ್ತಿ ಆದರೆ ಜೀವನ ನಶ್ವರ ಆಗುತ್ತೆ. ಹಾಗಾಗಿ ಆಸಕ್ತಿ ಬೇಕು. ಹಾಗಾಗಿ ಇಲ್ಲಿ ಗಮನಿಸ್ತಕ್ಕಂಥದ್ದೇನು, ಮೋಹ ಇರಬಾರ್ದು, ಪ್ರೇಮ ಇರಬೇಕು. ಯಾವಾಗ ಮನುಷ್ಯನಲ್ಲಿ ಒಂದು ವಿಷಯ, ವಸ್ತು, ಆಸ್ತಿ ಸಂಪಾದನೆ ಬೇ ಮೊದಲೇ ಹೇಳಿದಂತೆ ಅಂಥ ವಿಷಯಗಳಿಂದ ಮನುಷ್ಯ ಮುಕ್ತವಾಗ್ತಾನೆ. ಆ ಸಂದರ್ಭದಲ್ಲಿ ಮೋಹ ಬಿಡುಗಡೆ ಮಾಡಿದೆ ಅಂತ ಅರ್ಥ. ಆ ಮೋಹ ಆ ಜೀವವನ್ನು ಬಿಡುಗಡೆ ಮಾಡಿದೆ. ಮೋಹಕ್ಕೆ ಆ ಜೀವದಲ್ಲಿ, ಆ ದೇಹದಲ್ಲಿ, ಜೀವನದಲ್ಲಿ ಯಾವುದೇ ಸ್ಥಾನ ಇಲ್ಲ ಅಂತ ಅರ್ಥ. ಇದು ಆಗಿದ್ರು ಕೂಡ, ಈ ಘಟನೆ ಆಗಿದ್ರು ಕೂಡ ನಿಮಗೆ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿದೆ ಅಂತ ಅರ್ಥ. ಈಗ ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥ ನೀವು ಮನುಷ್ಯರನ್ನು ನೀವು ನೋಡೋದಾದರೆ ಯಾರಿಗೆ ಮೋಹ ಇದೆ, ಯಾರಿಗೆ ದಾಹ ಇದೆ, ಯಾರಿಗೆ ಆಸೆ ಇದೆ, ಯಾರಿಗೆ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ attachment, very heavy heavy attachment ಇದೆ ಮನುಷ್ಯನಿಗೆ. ಅವರನ್ನು ನೀವು ನೋಡಿದ್ರೇನು ಅಲ್ಲಿ ಮೋಹವಾಸ ಇದೆ. ಯಾರು ವಾಸ ಇದ್ದಾರೆ ಮನುಷ್ಯನಲ್ಲಿ? ಮೋಹವಾಶ, ಮೋಹ ಎಂಬತಕ್ಕಂಥದ್ದು ವಾಸ ಇದೆ. ಆ ಮೋಹದಿಂದ ಬಿಡುಗಡೆ ಲಭ್ಯ ಆಗಿಲ್ಲ. ಹಾಗಾಗಿ ಮೋಹದಿಂದ ಬಿಡುಗಡೆಯನ್ನು ಹೊಂದಬೇಕಂದ್ರೆ ಅರಿಷಡ್ವರ್ಗಗಳಲ್ಲಿ ಈ ಮೋಹ ಒಂದು. ಹಾಗಾಗಿ ಅರಿಷಡ್ವರ್ಗಗಳನ್ನು ಗೆಲ್ಲಬೇಕು ನೀವು ಮೋಕ್ಷವನ್ನು ಪ್ರಾಪ್ತಿಗೊಳಿಸಿಕೊಳ್ಳಲು. ಏನು ಅರ್ಥ, ಧರ್ಮ, ಈ ಒಂದು ಮೋಕ್ಷ ಸಂಪಾದನೆ ಎಂಬತಕ್ಕಂಥದ್ದೇನಿದೆ, ಅರ್ಥ ಕಾಮ, ಅದ್ರ ಜೊತೆಗೆ ಮೋಕ್ಷ. ಈ ಮೋಕ್ಷವನ್ನು ಪಡಿಬೇಕಂದ್ರೆ ಮೋಹದಿಂದ ಮುಕ್ತ ಆಗಬೇಕು, ಅರಿಷಡ್ವರ್ಗಗಳಿಂದ ಮುಕ್ತಗೊಳ್ಳಬೇಕು. ಈಗ ನೀವು ಇದರಿಂದ ಮುಕ್ತ ಆಗಿದ್ದೀರಿ ಅಂದರೆ ಅರ್ಧಕ್ಕರ್ಧ ಪ್ರತಿಶತ ನೀವು ಇಲ್ಲಿಂದ ಭೂಲೋಕದಿಂದ ಅನ್ಯ ಲೋಕಗಳಿಗೆ, ಸಕಾರಾತ್ಮಕ ಲೋಕಗಳಿಗೆ ಸಾಗಲು ನೀವೆಲ್ಲ ಟಿಕೆಟ್ ಬುಕ್ ಮಾಡಿದ್ದೀರಿ ಅಂತ ಅರ್ಥ. ಯಾವಾಗ ಮೋಹ ಇರುತ್ತೆ ಆಗಲೇ ಮನುಷ್ಯ ತಪ್ಪು ಮಾಡೋದು, ಆಗಲೇ ಮನುಷ್ಯ ಅವಕಾಶಗಳನ್ನು ಮೀರಿ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಅವಕಾಶಗಳಂದ್ರೆ ಏನು? ಕರ್ಮಫಲ, ತನಗಿರ್ತಕ್ಕಂತಹ ಒಂದು ಬೌಂಡ್ರಿಯಲ್ಲಿ ಅವಕಾಶ, ಆ ಅವಕಾಶಗಳನ್ನು ಮೀರಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಆಗ ಏನಾಗುತ್ತೆ? ಕಾರ್ಯಗಳು ಹಾನಿಕಾರಕ ಕಾರ್ಯಗಳಾಗ್ತವೆ. ಯಾವುದು ಕೈಗೆಟಗದು ಅಂತಹ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗಿ ಏನೇನು ಕಾರ್ಯಗಳನ್ನು ಮಾಡಿ ಅಶುದ್ಧ ಕರ್ಮಗಳಾಗ್ತವೆ. ಆಗ ಜೀವ ಭೂಮಿಯಲ್ಲಿ ಬಂದಿಯಾಗುತ್ತೆ. ಈಗ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಒಂದು ಮನುಷ್ಯನಲ್ಲಿ ಮೋಹದಿಂದ ಮುಕ್ತ ಆಗ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಯಾವಾಗ ಮೋಹದಿಂದ ಮುಕ್ತ ಆಯಿತು ಅಂತ ಸಂದರ್ಭದಲ್ಲಿ ಕರ್ಮಾತೀತ, ಗುಣಾತೀತ, ಭಾವಾತೀತ ಈ ಮೂರನ್ನು ಪಡ್ಕೊಬಿಡುತ್ತೆ. ಏನು ಪಡ್ಕೊಳ್ಳುತ್ತೆ? ಕರ್ಮಾತೀತ, ಯಾವುದೇ ಕರ್ಮಗಳನ್ನು ಮಾಡಿದ್ರೆ ಅದರಲ್ಲಿ ಯಾವುದೇ ಫಲಾಪೇಕ್ಷೆಯನ್ನು ಮಾಡೋದಿಲ್ಲ. ಗುಣಾತೀತ, ಮೂರು ಗುಣಗಳಿಲ್ಲ, ಒಳ್ಳೆಯವರು ಕೆಟ್ಟವರು ಅಥವಾ ಒಳ್ಳೆಯವರು ಕೆಟ್ಟವರು, ಈ ರೀತಿಯಾಗಿ ಯಾವುದೇ ಹಾನಿಕಾರಕ ಗುಣ ಇಲ್ಲ. ನಂತರದಲ್ಲಿ ಭಾವ, ಯಾರ ಜೊತೆಗೆ ಆ ಒಂದು ಭಾವ ಬಂಧನ ಎಂಬತಕ್ಕಂಥದ್ದಿಲ್ಲ, ಅದರಿಂದ ಮುಕ್ತ ಆಗ್ಬಿಟ್ಟಿರುತ್ತೆ. ಭವಬಂಧನ, ಈ ಭವಬಂಧನ ಎಂಬತಕ್ಕಂಥದ್ರಿಂದ ಮುಕ್ತ ಆಗಿರ್ತಕ್ಕಂಥ ಜೀವ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ರೆ ಇದು ಸಾಧ್ಯ. ಇಲ್ಲದಿದ್ದರೆ ಎಲ್ಲರಿಗೂ ಕೂಡ ಈಗ ಇರ್ತಕ್ಕಂಥ ವರ್ತಮಾನದಲ್ಲಿ ಇರ್ತಕ್ಕಂಥ ಜನರನ್ನೇ ನೋಡಿ, ಅಟ್ಯಾಚ್ಮೆಂಟು, ಒಂದು ಚೈನಂತೆ ಒಂದು ಸರ್ಕಲ್ ಆಗಿರ್ತಾರೆ, ಬಿಡುಗಡೆ ಆಗಿರೋದಿಲ್ಲ. ಜೀವಗಳ ಆಚರಣೆ, ಆ ಒಂದು ಇಚ್ಛೆಗಳ ಆಚರಣೆ, ಕಾರ್ಯಗಳ ಆಚರಣೆ, ಇದರಿಂದ ಅವು ಬಿಡುಗಡೆ ಆಗಿರೋದಿಲ್ಲ. ಭೂಮಿಯಲ್ಲಿ ಅಟ್ಯಾಚ್ ಆಗಿರೋದಕ್ಕೆ ಪುನರಪಿ ಜನನಂ ಪುನರಪಿ ಮರಣಂಗೂ ಕೂಡ ಒಳಪಡ್ತಕ್ಕಂಥವು ಇಂತಹವೇ. ಅದರಿಂದಾಗಿ ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ, ಕುಂಡಲಿನಿ ಶಕ್ತಿ ಅಂದರೆ ಬೇರೆ ಏನೂ ಅಲ್ಲ, ಅದು ನಿಮ್ಮ ನೈಜ ಶಕ್ತಿ. ಯಾವುದು ನೈಜ ಶಕ್ತಿ? ಈ ಒಂದು ಸುಷುಮ್ನ ನಾಡಿಯ ಜಾಗೃತಿ ಅಂತ ನಾವೇನು ಕರಿತೇವೆ, ಈ ಸುಷುಮ್ನ ನಾಡಿಯಲ್ಲಿ ಯಾರು? ಕ್ರಿಯಾ, ಜ್ಞಾನ, ಇಚ್ಛಾಶಕ್ತಿ. ಯಾರು? ಪರಾಶಕ್ತಿ, ಆ ಜಗನ್ಮಾತೆ. ಅಂದರೆ ಅವಳ ಅಂಶ ಇಲ್ಲಿರ್ತಕ್ಕಂಥ ಎಲ್ಲ, ಇಲ್ಲಿರೋರು, ಮುಂದೆ ಬರೋರು, ಈಗ ದೇಹ ಕಳ್ಕೊಂಡಿದ್ರು ಕೂಡ ಒಳ್ಳೆಯವರ ಕೆಟ್ಟವರು ಎಲ್ಲರೂ ತಾಯಿ ಮಕ್ಕಳೇನೆ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗ ಯಾರು ಏನನ್ನು ಕಂಡ್ಕೊಳ್ತಾರೆ? ಮೋಹವನ್ನು ತೊರೆದು ತನ್ನನ್ನು ಕಂಡ್ಕೋತಾರೆ. ಇದೇ ಸರ್ವೋಚ್ಚ ಪದವಿ. ಹಾಗಾಗಿ ತನ್ನನ್ನು ತಾನು ಕಂಡ್ಕೊಳ್ತಕ್ಕಂಥದ್ದೇನು? ಅದು ಅವಿನಾಶಿ ಸ್ವರೂಪ. ಯಾರು ತನ್ನನ್ನು ತಾನು ಕಂಡ್ಕೊಳ್ತಾರೆ? ಅವಿನಾಶಿ ಸ್ವರೂಪ. ಅದು ಯಾವ ಯಾವಾಗ ಸಾಧ್ಯ? ಈ ಭೂಮಿ ಮೇಲೆ ನಿಮಗೆ ಇರಲಿಕ್ಕೆ ಬಂಧನವನ್ನು ಉಂಟು ಮಾಡಿರೋದೇ ಮೋಹ. ಆ ಮೋಹ ಎಂಬತಕ್ಕಂಥ ಪೊರೆಯನ್ನು ತೆಗೆದಾಗ, ಆ ಮೋಹ ಎಂಬತಕ್ಕಂತಹ ಈ ಬಲೆಯನ್ನು ತೆಗೆದಾಗ, ಆಗ ನೀವು ಬಿಡುಗಡೆಯನ್ನು ಹೊಂದಿದ್ರಿ. ನಿಮ್ಮ ಸ್ವಯಂ ಪ್ರಕಾಶಿತ ಸ್ವರೂಪವನ್ನು ಮತ್ತು ನಿಮ್ಮ ಅಮೃತಧಾರೆಯ ಸ್ವರೂಪವನ್ನು ಮತ್ತು ಅವಿನಾಶಿ ಸ್ವರೂಪವನ್ನು ಗುರುತಿಸ್ತಕ್ಕಂಥವರಾಗ್ತೀರಿ. ಅದರ ಅರ್ಥ, ಈ ಭೂಮಿ ಮೇಲೆ ಯಾವುದೇ ಕಾರ್ಯವನ್ನು ಮಾಡಲಿಕ್ಕೆ ಮೋಹದ ಬಲೆಯಲ್ಲಿ ಸಿಲುಕಿ, ಅದಕ್ಕೆ ಏನಂತ ಮಾಯೆ ಅಂತ ಕರಿತೇವೆ ಇನ್ನೊಂದು ನಾವು. ಈ ಮಾಯೆಯಲ್ಲಿ ಇಡೀ ಜಗತ್ತು ಮನುಷ್ಯರೆಲ್ಲ ಇರೋದು. ಶ್ರೀಮನ್ನಾರಾಯಣ ಏನಾದರೂ ಒಂದೇ ಒಂದು ನಿಮಿಷ ಆ ಒಂದು ಮಾಯೆಯ ತೆರೆಯನ್ನೇ ಈ ಕಡೆ ತೆಳ ತೆರೆದ್ಬಿಟ್ರೆ, ಈ ಕಡೆ ತೆಗೆದ್ಬಿಟ್ರೆ ಭೂಮಿ ಮೇಲಿರೋ ಯಾರು ಮನುಷ್ಯರು ಇರೋದಿಲ್ಲ, ಪ್ರಾಣಿ ಪಕ್ಷಿ ಜೀವ ಜಂತು ಯಾರೂ ಇರೋದಿಲ್ಲ ದೇವ್ರನ್ನ ಬಿಟ್ಟು. ಇಲ್ಲಿ ಹೇಗಿರ್ತೀವಿ ಅಂದರೆ ಒಂದು ಮಾಯೆಯ ಆವರಣಕ್ಕೆ ಸಿಲುಕಿ ಕರ್ಮಫಲಕ್ಕೆ ಒಳಗಾಗಿ ಇರ್ತಕ್ಕಂಥದ್ದು. ಹಾಗಾಗಿ ಆ ಮಾಯೆಯಿಂದ ಮೋ ಮೋಹದಿಂದ ಬಿಡುಗಡೆಯನ್ನು ಹೊಂದತಕ್ಕಂಥದ್ದೇನು? ಈ ಕುಂಡಲಿನಿ ಶಕ್ತಿ ಜಾಗೃತಿ. ಅದರಿಂದಾಗಿ ಆ ರೀತಿಯಾಗಿ ಜಾಗೃತಿಯಾಗಿದ್ದರು ನಿಮಗೆ ಮೋಹ ಇಲ್ಲ, ಯಾವುದೇ ರೀತಿ ತಪ್ಪು ಮಾಡೋದಿಲ್ಲ, ಒಬ್ಬರಿಗೆ ತೊಂದರೆ ಕೊಡೋದಿಲ್ಲ, ಒಬ್ಬರಿಗೆ ಹಾನಿ ಮಾಡೋದಿಲ್ಲ. ಈ ಥರದ ನಿಮ್ಮ ನಿಮ್ಮಲ್ಲಿ ಸಕಾರಾತ್ಮಕ ಗುಣಲಕ್ಷಣಗಳಿದ್ದರೆ ಇದೆಲ್ಲ ಕುಂಡಲಿನಿ ಶಕ್ತಿ ಜಾಗೃತಿ. ಕುಂಡಲಿನಿ ಶಕ್ತಿ ಅಂದರೆ ಯಾರು? ಸ್ವಯಂ ನೀವೇ. ಯಾವುದು? ಆ ಅಸಾಮಾನ್ಯವಾದಂತಹ ಅಗಣಿತವಾದಂತಹ ಅವಿನಾಶಿ ಸ್ವರೂಪ. ಅದು ಯಾರು? ಆತ್ಮ ನೀವೇ. ಆ ಆತ್ಮ ಯಾರು? ಪರಮಾತ್ಮನ ಸಂತಾನ, ಪರಮಾತ್ಮನ ಅಂಶ, ಪರಮಾತ್ಮನ ತದ್ಗುಣ ಸ್ವರೂಪ. ಯಾವುದು? ಭಗವಂತನ ಸಗುಣ ಸ್ವರೂಪ ಏನಿದೆ ಅದಕ್ಕೆ ತತ್ಸಮಾನವಾದಂಥ ಗುಣವನ್ನು ಹೊಂದಿದೆ. ಯತಃ ಬ್ರಹ್ಮಾಂಡೆ ತಥಾ ಪಿಂಡೆ. ಹಾಗಾಗಿ ಈ ಬ್ರಹ್ಮನ ಅಂಶವನ್ನು ನೀವು ತಿಳಿದ ತಕ್ಷಣ ನಿಮ್ಮ ಮೂಲ ಉದ್ದೇಶ ಏನು? ಇಲ್ಲಿ ಜೀವನ ಹೇಗಿರುತ್ತೆ ಅಂತ ನೋಡ್ಕೋಬೇಕಂತ ಅಷ್ಟೆ. ಹಾಗಾಗಿ ಆ ಪೊರೆಯನ್ನು ನೀವು ದೂರ ಸರಿಸ್ತೀರಿ. ಆಗೇನು ಗೊತ್ತಾಗುತ್ತೆ? ನಿಮ್ಮ ನಿಜ ಸ್ಥಿತಿ ಗೊತ್ತಾಗುತ್ತೆ. ಅದಕ್ಕೆ ಏನಂತ ಹೇಳ್ತೀವಿ ನಾವು? ಕುಂಡಲಿನಿ ಶಕ್ತಿ ಜಾಗೃತಿ. ನಿಜ ಸ್ಥಿತಿ, ನಿಜ ಸ್ವರೂಪ ಅಂದರೆ ಯಾರು? ಆದಿಪರಾಶಕ್ತಿ, ಜಗನ್ಮಾತೆ, ಪ್ರಕೃತಿ ಅಲ್ವಾ? ಹಾಗಾಗಿ ನಿಮ್ಮ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ರೆ ನಿಮ್ಗೆ ಗೊತ್ತಾಗಿರ್ಬೇಕು. ಈಗ ಮೋಹ ಎಂಬತಕ್ಕಂಥದ್ದು ಹೋಗಿದ್ರೆ ಏನು? ನೈಜ ಸ್ಥಿತಿ, ಹಾನಿಕಾರಕ ಕಾರ್ಯಗಳನ್ನು ಮಾಡೋದಿಲ್ಲ, ಸುಳ್ಳನ್ನು ಹೇಳೋದಿಲ್ಲ, ಮೋಸವನ್ನು ಮಾಡೋದಿಲ್ಲ, ವಂಚನೆಯನ್ನು ಮಾಡೋದಿಲ್ಲ. ಬೇರೆಯವ್ರಿಗೆ ಮಾತ್ರ ಅಲ್ಲ, ತನಗೂ ಕೂಡ.
ತನಗೂ ಪರರಿಗೂ. ಇಂಥ ಕಾರ್ಯಗಳನ್ನು ಯಾರು ಮಾಡೋದಿಲ್ಲ. ಯಾವುದೇ ಒಂದು ತಪ್ಪನ್ನು ಮಾಡಲು ಜೀವಕ್ಕೆ ಭಯ ಆಗತ್ತೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಂಬತಕ್ಕಂತಹ ವಿಷಯಗಳಲ್ಲಿ ಬರ್ತಕ್ಕಂಥ ಅಂತರ್ಗತ ವಿಷಯಗಳೇನಿದ್ದಾವೆ ಅಂಥದ್ರಿಂದ ನೀವು ಹಲವುದರಲ್ಲೂ ಮುಕ್ತಿಯಾಗಿದ್ರೂ ಕೂಡ ನೀವು ಪ್ರಗತಿಯನ್ನು ಹೊಂದಿದ್ದೀರಿ ಅಂತ ಅರ್ಥ. ನಿಮ್ಮ ನೈಜ ಸ್ವರೂಪ, ದೈವಿಕ ಸ್ವರೂಪವನ್ನು ತಿಳಿಲಿಕ್ಕೆ ಪ್ರಯತ್ನವನ್ನು ನೀವು ಮಾಡಿದ್ದೀರಿ, ಆ ದಾರಿಯಲ್ಲಿ ಸಾಗ್ತಾ ಇದ್ದೀರಿ ಅಂತ ಅರ್ಥ. ಒಟ್ಟಾರೆಯಾಗಿ ಸದ್ಗುಣಗಳ ಶೂಲೆ ಅಂತನಾದರೂ ಕರಿಬೋದು. ಶೂಲೆ ಅಂದರೆ ಹಾಳು ಮಾಡ್ತಕ್ಕಂಥದ್ದು ಇರುತ್ತೆ, ಬಾಧೆ ಕೊಡ್ತಕ್ಕಂಥದ್ದು ಇರುತ್ತೆ. ಆದರೆ ಇದು ಆ ಶೂಲೆ ಅಲ್ಲ, ಪ್ರಗತಿಯನ್ನು ಕೊಡ್ತಕ್ಕಂಥ ಶೂಲೆ. ಸದ್ಗುಣ, ಸಕಾರಾತ್ಮಕ ಅಂಶಗಳು ನಿಮ್ಮಲ್ಲಿ ಬಂದಿದ್ದರೆ ಅದು ಕುಂಡಲಿನಿ ಶಕ್ತಿ ಜಾಗೃತಿ ಇದೆ ಅಂತಾನೆ ಅರ್ಥ. ಬೇರೆ ಬೇರೆ ಏನೂ ತಿಳಿಲಿಕ್ಕೆ ಹೋಗಬೇಡಿ. ನಂತರದಲ್ಲಿ ಚಕ್ರ ಜಾಗೃತಿಯನ್ನು ಅವಶ್ಯಕವಾಗಿ ಸಕಾರಾತ್ಮಕ ಆಚರಣೆಗಳೊಂದಿಗೆ ಅವಶ್ಯಕವಾಗಿ ನಿರ್ವಹಿಸ್ಬೋದು. ಅದನ್ನು ಮೇಲ್ಮುಖವಾಗಿ ಆ ಶಕ್ತಿ ಎನರ್ಜಿಯನ್ನು ಸಾಗಿಸ್ಬೋದು. ಹೀಗೆ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಭೂಲೋಕದಲ್ಲಿದ್ದೂ ಕೂಡ ಸೂಕ್ಷ್ಮಲೋಕಕ್ಕೆ ಸಂಬಂಧಪಟ್ಟಂಥ ಆಚರಣೆಗಳು, ಗುಣ, ನಡತೆಗಳು ಈ ಸಾಮಾನ್ಯ ಜೀವಕ್ಕಿಂತ, ಸಾಮಾನ್ಯ ಜೀವದ ಜೀವನಕ್ಕಿಂತ ನಿಮ್ಮಲ್ಲಿ ವಿಶೇಷವಾದಂಥ ನಡವಳಿಕೆ ಆಚರಣೆಗಳಿದ್ದು ಅದು ನಿಮಗೂ ಬಾಧೆ ಮಾಡದೆ, ಅನ್ಯರಿಗೂ ಬಾಧೆ ಮಾಡದೆ, ಜೀವಕುಲಕ್ಕೂ ಬಾಧೆ ಮಾಡದೆ, ಪ್ರಕೃತಿಗೂ ಕೂಡ ಬಾಧೆ ಮಾಡದೆ ಇದ್ದರೆ ಅದೇ ಕುಂಡಲಿನಿ ಶಕ್ತಿ ಜಾಗೃತಿ. ಈ ರೀತಿಯಾಗಿ ತಿಳಿಬೇಕು. ಇಂಥ ಸಂದರ್ಭದಲ್ಲಿ ದೈವಿಕ ಅನುಗ್ರಹ, ದೈವಿಕ ಕೃಪೆ ಮತ್ತು ದೈವಿಕ ಸಂಪರ್ಕ ಅಂದರೆ ದೇವರ ಸಂಪರ್ಕ, ಇಂತೆಲ್ಲ ಅಂಶಗಳು ಹಂತ ಹಂತವಾಗಿ ಆದರೂ ಸರಿ, ಹನಿ ಹನಿಗೂಡಿದ್ರೆ ಹಳ್ಳ, ತೆನೆ ತೆನೆಗೂಡಿದ್ರೆ ಬಳ್ಳ ಅನ್ನುವ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಾದರೂ ಸರಿಯೇ ಅದು ಹೆಚ್ಚುತ್ತಿದ್ದರೆ ಅದು ಕುಂಡಲಿನಿ ಶಕ್ತಿ ಜಾಗೃತಿಯಾಗಿದೆ ಅಂತಾನೆ ಅರ್ಥ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.